ಖುಷಿ ಇದೆ ಸರ್.
ಇವತ್ತು ತುಂಬಾನೇ ಖುಷಿ ಇದೆ. ಯಾಕಂದ್ರೆ ಸಿನಿಮಾ ರಿಲೀಸ್ ಆಗಿದ್ದು ಒಂದು ಖುಷಿ, ಅದಕ್ಕೆ ಪಾಸಿಟಿವ್ ರಿವ್ಯೂ ಬಂದಿರೋದು ಇನ್ನೂ ಒಂದು ಖುಷಿ, ಡಬಲ್ ಖುಷಿಲಿದ್ದೀವಿ.
ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಹೇಗಂದ್ರು?
ಫ್ಯಾಮಿಲಿ
ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಏನಂದ್ರು ಸರ್ ನೋಡಿ ಸಿನಿಮಾ?
ಫ್ಯಾಮಿಲಿ, ಫ್ರೆಂಡ್ಸು, ಆಡಿಯನ್ಸು ಎಲ್ಲರೂ ಸಿನಿಮಾ ಬಗ್ಗೆ ಪಾಸಿಟಿವ್ ಆಗಿ ಹೇಳಿದ್ದಾರೆ ಆ್ಯಂಡ್ ತುಂಬ ಅದ್ಭುತವಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಎಸ್ಪೆಷಲಿ ಆ ಕ್ಲೈಮ್ಯಾಕ್ಸ್ನ ಎಲ್ಲರೂ ಹೈಲೈಟ್ ಅಂತ ಹೇಳ್ತಿದ್ದಾರೆ. ಈ ಶಿವರಾತ್ರಿಗಳ ಸೂಟಬಲ್ ಸಿನಿಮಾ ಬಂದಿದೆ ಅಂತಲೂ ಹೇಳ್ತಿದ್ದಾರೆ. ಆ ಓವರ್ ಆಲ್ ಸಿನಿಮಾ ಚೆನ್ನಾಗಿದೆ. ಅದರಲ್ಲಿ ಸಿನಿಮಾನೇ ಒಂದು ಲೆವೆಲ್ ಆದರೆ ಕ್ಲೈಮ್ಯಾಕ್ಸ್ ಇನ್ನೊಂದು ಲೆವೆಲಲ್ಲಿದೆ. ನೀವು ಸಿನಿಮಾನ ಥಿಯೇಟ್ರಲ್ಲೇ ನೋಡಿದ್ರೆ ಆ ಒಂದು ವೈಬ್ಸ್ನ ಫೀಲ್ ಮಾಡ್ಬೋದು. ಈ ಶಿವರಾತ್ರಿಲಿ ಪಕ್ಕಾ ನೀವು ಒಂದು ಶಿವನ್ ವೈಬ್ಸ್ನ ಕ್ಲೈಮ್ಯಾಕ್ಸಲ್ಲಿ ಫೀಲ್ ಮಾಡೇ ಮಾಡ್ತೀರಾ, ಆ ಅಶೂರೆನ್ಸ್ ನಾನು ಕೊಡ್ತೀನಿ. ಯಾಕಂದರೆ ನಾನು ಕೊಡ್ಬೋದೇನೋ ಅಂತ ಅನ್ಕೋತಾ ಇದ್ದೆ, ಬಟ್ ಇವತ್ತು ಗೊತ್ತಾಯ್ತು 100% ಕೊಡ್ತೀನಿ ಅಂತ. ಸೊ ನೀವು ಬಂದು ಥಿಯೇಟರ್ ಸಿನಿಮಾ ನೋಡಿ, ಪಕ್ಕಾ ಒಂದು ಶಿವರಾತ್ರಿ ಶಿವನ್ ವೈಬ್ಸ್ನ ನೋಡ್ತೀರಾ.
ಸರ್, ಈಗ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ನಿಲ್ತಾ ಇಲ್ಲ. ಈಗ ನಿಮ್ಮ ಸಿನಿಮಾ ನಿಲ್ಲಕ್ಕೆ ಅಥವಾ ಅದಕ್ಕೇನು ತಯಾರಿ ಮಾಡ್ತಿದ್ರೆ ಹೇಗೆ?
ಯಾವುದು Content oriented
cinema ನಿಲ್ಲಕ್ಕೆ?
ಸಿನಿಮಾ ನಿಲ್ಲಕ್ಕಂದ್ರೆ ಮೇನ್ ಆಡಿಯನ್ಸೇ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಏನೇ ವೈರಲ್ ಮಾಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ವ್ಯೂಸ್ ಹೋಗುತ್ತೆ ಹೊರತು ಥಿಯೇಟ್ರಿಕಲ್ ಆಗಿ ಕನ್ವರ್ಟ್ ಆಗಲ್ಲ. ಅದೆಲ್ರಿಗೂ ಗೊತ್ತಿರೋ ಸತ್ಯನೇ. ಸೊ ಜನ ಪಬ್ಲಿಸಿಟಿ ಮಾಡಬೇಕು. ಸೊ ನಾವು ಜನನ್ನೇ ಕಾನ್ಸಂಟ್ರೇಟ್ ಮಾಡ್ತೀನಿ. ಏನಕ್ಕಂದ್ರೆ ಆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಏನೇ ಮಾಡಿ, ಯಾರನ್ನೇ ಕರೆಸಿ, ಏನೇ ಫೇಕ್ ರಿವ್ಯೂಸ್ ಅಥವಾ ಜನ ಸುಮ್ಮನೆ ತುಂಬಿಸ್ಬೇಕಂತ ತುಂಬಿಸಿದ್ರು ಅದು ಜಸ್ಟ್ ಜನ ಬರ್ತಾರೆ ಹೋಗ್ತಾರೆ. ಹೊರಗಡೆ ಹೋಗಿ ಅವ್ರು ನೋಡಿದ್ಮೇಲೆ ನಾವು ಫ್ರೀಯಾಗಿ ಕರ್ಕೊಂಬಂದು ತೋರಿಸಿದ್ರು ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾನೆ ಹೇಳ್ತಾರೆ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತಾನೆ ಹೇಳ್ತಾರೆ. ಸೊ ಆ ಥರ ಯಾವುದು ನಾನು ಮಾಡ್ತಾ ಇಲ್ಲ. ನಾನು ಓನ್ಲಿ ಆಡಿಯನ್ಸ್ನೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ರೀಸನ್ ಏನಕ್ಕಂದ್ರೆ ಆಡಿಯನ್ಸು ಮಾತಾಡಿ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರಷ್ಟೇ ಸಿನಿಮಾ ಗೆಲ್ಲೋದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಸಿನಿಮಾ ಗೆಲ್ಲಲ್ಲ. ಅದು ನಾನು ತಿಳ್ಕೊಂಡಿರುವಂಥ ಒಂದು ಸತ್ಯ. ಸೊ ನನಗೆ ಆಡಿಯನ್ಸೇ ದೇವರು, ಆಡಿಯನ್ಸ್ನೇ ಕಾನ್ಸಂಟ್ರೇಟ್ ಮಾಡ್ತೀನಿ.
ನಿರ್ದೇಶಕರು ಮತ್ತು ನಟನಾಗಿ ನಮ್ಮ ಜಯರಾಜ್ ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಅವ್ರ ಕನಸು ಏನು ಇಷ್ಟು ಸಹ ಕಷ್ಟಪಟ್ಟರು ಇವತ್ತದು ಪ್ರೇಕ್ಷಕರ ಮುಂದೆ ನಿಮ್ಮ ಮುಂದೆ ಬಂದು ನಿಂತಿದೆ ಸಿನಿಮಾ. ಯಾರು ಏನೇ ಸಿನಿಮಾ ಮಾಡ್ಬೋದು, ಕೊನೆ ಗೆಲ್ಸೋಕೆ ಯಾರ್ದು ಪ್ರೇಕ್ಷಕರೇನೆ. ಪ್ರೇಕ್ಷಕ ಪ್ರಭುಗಳು ಕೈ ಹಿಡಿದ್ರೆ ಯಾವ ಸಿನಿಮಾ ಬೇಕಾದ್ರೆ ಗೆಲ್ಲುತ್ತೆ. ಎಷ್ಟೊಂದು ಸಿನಿಮಾಗಳು ಗೆಲ್ಸಿರ. ಇದು ಕೂಡ ಒಂದು ಕಂಟೆಂಟ್ ಓರಿಯೆಂಟ್ ಸಿನಿಮಾ, ನಮ್ಮ ನೆಲಮೂಲದ ಕತೆ. ಹಾಗೆ ದೈವ ಅಂದ ತಕ್ಷಣ ನಾವೆಲ್ಲ ಕಾಂತಾರದ ಬಗ್ಗೆ ಯೋಚನೆ ಮಾಡ್ತೀವಿ. ಇದು ಕೂಡ ದೈವಾರಾಧನೆ ಅಲ್ಲ, ಆದರೆ ನಮ್ಮ ನೆಲ ಮೂಲದ ಕಾಲಭೈರವೇಶ್ವರನ ಒಂದು ಆರಾಧಕನ ಒಂದು ಕತೆ ಇದು. ಇದು ಕೂಡ ಒಂದು ದೈವ ಕತೆ. ಅನ್ಯಾಯಗಳು ಯಾವಾಗಲೂ ಮೆಟ್ಟಿಲಕ್ಕೆ ದೇವರು ಬಂದೇ ಬರ್ತಾನೆ, ಒಂದು ರೂಪದಲ್ಲಿ ಬರ್ತಾನೆ ಅನ್ನೋದಕ್ಕೆ ಈ ಒಂದು ಸಿನಿಮಾ ಸಾಕ್ಷಿಯಾಗಿದೆ. ದಯಮಾಡಿ ಎಲ್ಲರೂ ಈ ಸಿನಿಮಾ ನೋಡಿ, ನಿಮ್ಮ ಆಶೀರ್ವಾದ ಮುಖ್ಯ. ನೀವು ಸಿನಿಮಾ ಗೆಲ್ಸಿದ್ರೆ ಎಲ್ಲ ಸಿನಿಮಾ ಗೆಲ್ಲುತ್ತೆ. ನೀವೇ ಈ ಸಿನಿಮಾಕ್ಕೆ ಅನ್ನದಾತ ಪ್ರಭು ಅಂತ ಏನು ಪ್ರೇಕ್ಷಕ ಪ್ರಭುಗಳು ರಾಜ್ಕುಮಾರ್ ಅವರು ಕೂಡ ಹೇಳಿದ್ದಾರೆ. ನೀವೆಲ್ಲ ಈ ಸಿನಿಮಾ ಗೆಲ್ಸಿ ಅಂತ ಕೇಳಿ.
ಎಲ್ಲರೂ
ಅಣ್ಣ, ನಿಮ್ಮನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ಕೊಂಡು ಎಷ್ಟು ಖುಷಿ ಆಯ್ತು ಅಣ್ಣ.
ಮಾಡಿ ಅವಾಗವಾಗ ಸಿನಿಮಾ ಚೆನ್ನಾಗಿದೆ, ನನಗಿನ್ನ ಕತೆ ಚೆನ್ನಾಗಿದೆ, ಹೀರೋ ಚೆನ್ನಾಗಿ ಮಾಡಿದ್ದಾರೆ. ನನ್ನೊಂದು ಸಣ್ಣ ಪಾತ್ರ ಅಷ್ಟೇ.
ನಿಮ್ ಹೀರೋಯಿನ್ ಬೇರೆ ಕೊಟ್ಟಿದ್ದಾರೆ.
ನಿಂಗೆ ಬೇಜಾರಾ?
Thank you.
ನೋಡಿ ನೀವು.
ಸೊ ನೀವೆಲ್ಲರೂ ನೋಡಿರ್ತೀರ ಅನ್ಕೋತೀನಿ ಹೇಗೆ ಬಂದಿತ್ತು ಅಂತ. ಸೊ ಜನಗಳು ಅಷ್ಟೇ ಬಂದು ನೋಡ್ಲಿ ಅಂತ ನಾನು ಕೇಳ್ಕೊತೀನಿ. ತುಂಬಾ ಚೆನ್ನಾಗಿ ಬಂದಿದೆ.
ಮ್ಯಾಮ್, ಮೊದಲು ರೀಲ್ಸ್ ಮಾಡ್ತಾ ಇದ್ರಿ ನೀವು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ನಿಮ್ಮ ಆಕ್ಟಿಂಗ್ ನಿಮಗೆ ಹೆಂಗೆ ಅನಿಸ್ತು? ಆ್ಯಂಡ್ ಫ್ರೆಂಡ್ಸ್ ಎಲ್ಲ ಏನು?
ಸರ್, ಅದೇ ಬಂದಿದ್ರಲ್ಲ, ತುಂಬಾ ಖುಷಿ ಪಟ್ರು. ಐದು ನಾನು ಸೋಷಿಯಲ್ ಮೀಡಿಯಾಗೂ ಮುಂಚೆ ಬಂದ, ಅಂದರೆ ಮಾಡೋಕ್ಕೂ ಮುಂಚೆನೇ ಬಂದಿದ್ದು. ನಾನು 2 ಇಯರ್ಸ್ ಬ್ಯಾಕ್ ಮಾಡಿದ್ದು. ಸೊ ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಚೆನ್ನಾಗಿದೆ.
ಫ್ಯಾಮಿಲಿಯವರೆಲ್ಲ ನಿಮ್ಮನ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡಿ ಹೇಗಿತ್ತು ರಿಯಾಕ್ಷನ್, ಏನಂದ್ರು?
ಸರ್, ಅವ್ರು ತುಂಬ ಖುಷಿ ಪಟ್ರು. ಯಾಕಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಮಾಡಿರ್ಲಿಲ್ಲ. ಸೊ ನಾನೇ ಫಸ್ಟು. ಸೊ ತುಂಬ ಖುಷಿ ಪಟ್ರು.
Thank you.
Thank.